ಸ್ವಾಮಿ Koragajja, ಓಂ ನಮೋ ಭಗವತೆ ವಾಸುದೇವಾಯ. ನಿಮ್ಮ ವ್ಯಕ್ತಿಯ ಕರೆಂಟ್ ಫೀಲಿಂಗ್ಸ್ ಏನು ಅಂತ ಅವ್ರು ನಿಮ್ಮ ಬಗ್ಗೆ ಏನು ಆಲೋಚನೆ ಮಾಡ್ತಾ ಇದ್ದಾರೆ ನೋಡುವ. ಪ್ರಾರ್ಥನೆ ಮಾಡಿ ನಿಮ್ಮ ವ್ಯಕ್ತಿಯನ್ನು ನೆನಪು ಮಾಡಿಕೊಂಡು. ಇಲ್ಲಿ ಕೆಲವರದ್ದು ಟ್ವಿನ್ ಫ್ಲೇಮ್ ಕನೆಕ್ಷನ್ ಉಂಟು, ಹಾಗೆಯೇ ಸೋಲ್ ರಿಲೇಟೆಡ್ ಸೋಲ್ಮೇಟ್ ಕನೆಕ್ಷನ್ ಉಂಟು. ಇಲ್ಲಿ ನಿಮ್ಮ ವ್ಯಕ್ತಿ ಎಷ್ಟೇ ಒಂದು ಸಿಟ್ಟು ಮಾಡ್ಕೊಂಡಿದ್ರು, ಕೋಪದಲ್ಲಿದ್ರೂ, ಅಥವಾ ಏನೇ ಒಂದು ನೋವಾಗಿದ್ರು, ನಿಮ್ಮಿಬ್ಬರ ಮಧ್ಯೆ ಜಗಳ ಆಗಿದ್ರು, ನಿಮ್ಮ ಮುಖ ನೋಡಿದ ತಕ್ಷಣ ಎಲ್ಲವನ್ನು ಮರೆತು ಬಿಡ್ತಾರೆ. ತುಂಬ ಅಂದರೆ ಒಂದು ಕೇರ್ ಮಾಡ್ತಾರೆ ಅಥವಾ ನಿಮ್ಮನ್ನು ತುಂಬ ಆರಾಧಿಸ್ತಾರೆ ನಿಮ್ಮ ವ್ಯಕ್ತಿ. ಆದರೆ ಇವಾಗ ಈ ರಿಲೇಷನ್ಶಿಪ್ಪು ಅಷ್ಟು ಹೇಳ್ಕೊಳ್ಳುವಷ್ಟು ಸರಿಯಾಗಿ ಇಲ್ಲ. ಬಟ್ ಒಂದು ಸ್ಟೆಪ್ ಫಾರ್ವರ್ಡ್ ಅಂತೂ ತಗೊಳ್ತಾರೆ ಅವರು ನಿಮ್ಮ ಪ್ರೀತಿಯನ್ನು ಉಳಿಸ್ಕೊಳ್ಳಿಕ್ಕೆ. ಇಲ್ಲಿ ನೀವು ಇಷ್ಟಪಡುವಂತಹ ನಿಮ್ಮ ವ್ಯಕ್ತಿಯ ಲೈಫಲ್ಲಿ ಕೆಲವೊಂದು ವಿಷಯಗಳಿಗೆ ತುಂಬ ಪ್ರಾಮುಖ್ಯತೆ ಇರ್ಬೋದು. ಅದು ಫ್ಯಾಮಿಲಿ ವಿಷಯ ಇರ್ಬೋದು, ಅಥವಾ ಕೆಲವೊಂದು ಕಮಿಟ್ಮೆಂಟ್ಗಳು, ಅಥವಾ ಥರ್ಡ್ ಪಾರ್ಟಿಯಿಂದಾಗಿಲೂ ಕೆಲವೊಂದು ಸಮಸ್ಯೆಗಳಾಗಿರ್ಬೋದು. ಬಟ್ ಅಂದರೆ ಇಲ್ಲಿ ಕೆಲವೊಂದಕ್ಕೆ ಅವರು ತುಂಬ ಮಹತ್ವವನ್ನು ನೀಡ್ತಾರೆ. ಹಾಗಂತ ನಿಮಗೆ ಮಹತ್ವ ನೀಡ್ತಾ ಇಲ್ಲ ಅಂತ ಅಲ್ಲ, ಆದರೆ ನಿಮ್ಮ ದೃಷ್ಟಿಕೋನದಲ್ಲಿ ನಿಮ್ಮ ವ್ಯಕ್ತಿ ಯಾವ ವಿಷಯಗಳಿಗೆ ಮಾತ್ರ ಗಮನ ಕೊಡ್ತಾ ಇದ್ದಾರೆ, ನಿಮ್ಮ ಮೇಲೆ ಫೋಕಸ್ ಮಾಡ್ತಾ ಇಲ್ಲ ಅಂತ ನಿಮಗೆ ಒಂದು ಬೇಸರ, ಕಳವಳ ಎಲ್ಲನೂ ಉಂಟು. ಬಟ್ ಅದು ಆ ಥರ ಅಲ್ಲ, ಎಲ್ಲವನ್ನು ಅವರು ನಿಭಾಯಿಸ್ಕೊಂಡು ಹೋಗಬೇಕು. ಅವರ ಸಿಚುವೇಶನ್ ಹೇಗೆ ಅಂತಂದರೆ ಯಾವುದನ್ನು ಕೂಡ ಬಿಡಲಿಕ್ಕೆ ಆಗ್ತಾ ಇಲ್ಲ ಅವರಿಗೆ. ಈ ಪ್ರೀತಿಯಲ್ಲಿ ಏನಾದರೂ ಸ್ಟೆಪ್ ತಗೊಳ್ಬೇಕು ಅಂದ್ರೂ ತುಂಬ ಜಾಗೃತೆಯಿಂದ ಇರಬೇಕು. ಎಲ್ಲಾದರೂ ಒಂದು ಸ್ವಲ್ಪ ನಾನು ಆ ಕಡೆ ಈ ಕಡೆ ಡಿಸಿಷನ್ ತಗೊಳ್ಳುವಾಗ ರಾಂಗ್ ಆದರೆ ಲೈಫಲ್ಲಿ ನಾನು ಸೋತು ಹೋಗ್ತೇನೆ ಅಥವಾ ನನ್ನ ಜೊತೆ ಇರುವಂತಹ ನನ್ನ ವ್ಯಕ್ತಿಯನ್ನು ನಾನು ಸೋಲಿಸ್ತೇನೆ ಅನ್ನೋದೊಂದು ಮನಸ್ಸಿನಲ್ಲಿ ಉಂಟು. ಇಲ್ಲಿ ಕೆಲವೊಂದ್ಸಲ ಅವರಿಗೆ ನೀವು ಅತಿಯಾಗಿ ಪ್ರಶ್ನೆ ಮಾಡೋದು ಅವ್ರಿಗೆ ಇಷ್ಟ ಆಗಲ್ಲ. ಎಲ್ಲಿ ಹೋಗ್ತಾ ಇದ್ದೀರಾ, ಎಲ್ಲಿ ಬರ್ತಾ ಇದ್ದೀರಾ, ಏನು ಮಾಡ್ತಾ ಇದ್ದೀರಾ, ಇದೇ ಒಂದು ವಿಷಯ ಅವರ ಮತ್ತು ನಿಮ್ಮ ಮಿಡ್ಲಲ್ಲಿ ಪದೇ ಪದೇ ಜಗಳಕ್ಕೂ ಕಾರಣ ಆಗ್ಬೋದು. ಕೆಲವೊಂದು ಸಲ ಅವರು ನಿಮ್ಮ ನಂಬರನ್ನು ಬ್ಲಾಕ್ ಮಾಡಲಿಕ್ಕೂ ಇದು ಒಂದು ಕಾರಣ ಆಗ್ತಾ ಉಂಟು. ಅಂದರೆ ಆ ವ್ಯಕ್ತಿ ಸ್ವಲ್ಪ ಫ್ರೀಡಮ್ ಆಗಿ ಸ್ವತಂತ್ರವಾಗಿ ಇರಬೇಕು ಅಂತ ಬಯಸ್ತಾರೆ. ಬಟ್ ಎಲ್ಲ ಒಂದು ಕಡೆ ನಿಮ್ಮ ಅತಿಯಾದ ಪ್ರೀತಿ ಅವರನ್ನು ಕಟ್ಟಿ ಹಾಕಿದ ಥರ ಆ ವ್ಯಕ್ತಿಗೆ ಅನ್ನಿಸ್ತಾ ಉಂಟು. ಇಲ್ಲಿ ಕೆಲವರ ಮಿಡ್ಲಲ್ಲಿ ರಿಲೇಷನ್ಶಿಪ್ ಆನ್ ಆ್ಯಂಡ್ ಆಫ್ ಸಿಚುವೇಶನಲ್ಲಿ ಉಂಟು. ಸದ್ಯದ ಪರಿಸ್ಥಿತಿಯಲ್ಲಿ ಸ್ವಲ್ಪ ವೇಟ್ ಮಾಡಬೇಕಾಗುತ್ತೆ. ಅತಿ ಅವಸರ ಮಾಡಿದರೆ ಯಾವುದು ಕೂಡ ಸರಿಯಾಗಲ್ಲ, ಇರುವಂಥ ಸಂಬಂಧ ಕೂಡ ಹಾಳಾಗುತ್ತೆ. ಅಥವಾ ಇಲ್ಲಿ ಒಂದು ವಿನಾಕಾರಣ ಜಗಳ ಆಗ್ಬೋದು ಅಥವಾ ಮನಸ್ತಾಪಗಳು ಆಗ್ಬೋದು. ಹಾಗಾಗಿ ಸಿಚುವೇಶನ್ ಯಾವ ಥರ ಉಂಟು ಅಲ್ಲಿ ಸ್ವಲ್ಪ ಕೂಲಾಗಿ ಇರಲಿಕ್ಕೆ ಅಥವಾ ಅತಿಯಾಗಿ ಮಾತನಾಡದೇ ಇರುವುದೇ ಉತ್ತಮ ಅಂತ ಅನಿಸುತ್ತೆ ಕರೆಂಟ್ ಸಿಚುವೇಶನಲ್ಲಿ. ಏನಕ್ಕಂದ್ರೆ ಅತಿಯಾಗಿ ನೀವೇನೋ ಒಂದು ಹೇಳಲಿಕ್ಕೆ ಹೋಗೋದು, ಅವರೇನೋ ಒಂದು ಅರ್ಥ ಮಾಡ್ಕೊಳ್ಳೋದು, ಸೊ ಇದು ಎರಡೂ ಕೂಡ ಕರೆಕ್ಟಾಗಿಲ್ಲ.
ಈಗ ಸ್ವಲ್ಪ ಸಮಯ ಏನು ಅವ್ರೇನು ಹೇಳ್ತಾ ಇದ್ದಾರೆ, ಸೊ ಅದಕ್ಕೆ ನೀವು ಜಸ್ಟ್ ರಿಪ್ಲೈ ಮಾಡಿದರೆ ಪಾಸಿಟಿವ್ ಆಗಿ, ಸೊ ಇದು ಸಿಚುವೇಶನ್ ಇಂಪ್ರೂವ್ಮೆಂಟ್ ಆಗುತ್ತೆ. ಬಟ್ ಏನೋ ನಿಮ್ಮದೇ ಒಂದು ರೂಟಲ್ಲಿ ನೀವು ಮಾತನಾಡ್ಕೊಂಡು ಹೋದರೆ, ಸೊ ನೀವು ಎಲ್ಲಿದೆ ಆಗಬೇಕು, ಮೀಟ್ ಆಗಬೇಕು, ಅಥವಾ ಪ್ರಪೋಸಲ್ಗೆ ಮನೆಯಲ್ಲಿ ಕೇಳುವ, ಅಥವಾ ಏನೋ ಒಂದು ನೆಕ್ಸ್ಟ್ ನೀವಿಬ್ಬರೇ ಸೇರ್ಕೊಂಡು ಏನೋ ಒಂದು ಬಿಸ್ನೆಸ್ ಐಡಿಯಾ ಇರ್ಬೋದು, ಅಥವಾ ಏನೋ ನಿಮ್ಮದು ಲೈಫ್ ಬಗ್ಗೆ ಏನೋ ಒಂದು ಡಿಸಿಷನ್ ತಗೊಳ್ಳೋದಿರ್ಬೋದು. ಸೊ ಕರೆಂಟ್ ಸಿಚುವೇಷನಲ್ಲಿ ಅದು ಸ್ವಲ್ಪ ಸಮಸ್ಯೆಯನ್ನು ಉಂಟು ಮಾಡುತ್ತೆ. ಅದಕ್ಕೋಸ್ಕರ ಇಲ್ಲಿ ಅತಿಯಾದ ವಾದ, ಅತಿಯಾದ ಜಗಳ ಅಥವಾ ಒಂದು ರೀತಿಯ ಭಿನ್ನಾಭಿಪ್ರಾಯಗಳು ಬರುವಂತಹ ಘಟನೆಗಳನ್ನು ಅಥವಾ ಸಂದರ್ಭವನ್ನು, ಸಿಚುವೇಶನನ್ನು ನೀವು ಅವಾಯ್ಡ್ ಮಾಡಿದರೆ ಉತ್ತಮ. ಮನಸ್ಸಿನಲ್ಲಿ ನಿಮಗೆ ಇವಾಗ ನೋವಾಗ್ಬೋದು, ಏನಕ್ಕೆ ಈ ಥರ ಹೇಳ್ತಾ ಇದ್ದಾರೆ ಅಂತ. ಬಟ್ ನಾಳೆ ಖುಷಿಯಾಗಿರಬೇಕು ಅಂದರೆ ಇವತ್ತು ಸ್ವಲ್ಪ ಇದನ್ನೆಲ್ಲ ನೀವು ಅರ್ಥ ಮಾಡ್ಕೊಂಡು ಹೋಗಬೇಕಾಗುತ್ತೆ. ಯಾವಾಗಲೂ ಪಾಸಿಟಿವ್ ಸೈನೇ ಪಾಸಿಟಿವ್ ಆಗಿ ಇರಲ್ಲ. ಕೆಲವೊಂದು ಸಲ ನಮಗೆ ಒಳ್ಳೇದಾಗಬೇಕು ಅಂದರೆ ಕೆಲವೊಂದನ್ನು ನಾವು ಅನುಭವಿಸ್ಬೇಕಾಗುತ್ತೆ, ಕೆಲವೊಂದಕ್ಕೆ ನಾವು ವೆಯ್ಟ್ ಮಾಡಬೇಕಾಗುತ್ತೆ ಇಲ್ಲಿ. ಹಾಗಾಗಿ ಇಲ್ಲಿ ನಿಮ್ಮ ವ್ಯಕ್ತಿ ನಿಮ್ಮನ್ನು ಸೋಷಿಯಲ್ ಮೀಡಿಯಾದಲ್ಲಿ ಚೆಕ್ ಮಾಡ್ತಾ ಇರ್ಬೋದು, ನೀವು ಎಲ್ಲಿಗೆ ಹೋಗ್ತೀರಾ, ಎಲ್ಲಿಗೆ ಬರ್ತೀರಾ, ಏನು ಸ್ಟೇಟಸ್ ಹಾಕ್ತೀರಾ ಅಂತ. ಸೊ ಹಾಗಾಗಿ ಸ್ವಲ್ಪ ಸ್ಟೇಟಸ್ ಹಾಕುವಾಗಲೂ ಒತ್ತಾಸಿ ಹಾಕೋದು ಅಥವಾ ಸುಮ್ಮನೆ ಟೈಮ್ ವೇಸ್ಟ್ ಮಾಡೋದು. ನೀವು ಒಂದು ಕ್ರೇಜ್ಗೋಸ್ಕರ ಸ್ಟೇಟಸ್ ಹಾಕ್ಬೋದು, ಸೊ ನಿಮ್ಮ ಮನಸ್ಸಿನ ನೋವುಗೋಸ್ಕರ ಹಾಕ್ಬೋದು. ಬಟ್ ಆ ವ್ಯಕ್ತಿಗೆ ಅದು ಇಷ್ಟ ಆಗಲ್ಲ ಕೆಲವೊಂದು ಸಲ. ಅದು ಅವ್ರು ಹೇಳಿರ್ಬೋದು ಎಷ್ಟು ಸ್ಟೇಟಸ್ ಹಾಕ್ತೀಯ, ಎಂಥದ್ದು ಅಂತ. ಸೊ ಹಾಗಾಗಿ ಇಲ್ಲಿ ಕೆಲವೊಂದು ವಿಷಯಗಳು ನಿಮಗೆ ಸಣ್ಣದಂತ ಅನಿಸುತ್ತೆ, ಬಟ್ ಅದೇ ಆ ವ್ಯಕ್ತಿ ಆಲೋಚನೆ ಮಾಡ್ತಾ ಇರ್ತಾರೆ, ಹಿಂಗೆ ಈಗಲೇ ಹೀಗಾದರೆ ಮುಂದೆ ಹೇಗೆ ಅಂತ. ಸೊ ಒಬ್ಬರ ಮನಸ್ಸು ಒಬ್ಬರ ಪ್ರೀತಿ ಬೇಕು ಅಂದರೆ ಕೆಲವೊಂದು ಸಲ ಕೆಲವೊಂದು ವಿಷಯಗಳಲ್ಲಿ ನೀವು ಕೂಡ ಚೇಂಜಸ್ ಮಾಡ್ಕೊಳ್ಬೇಕಾಗುತ್ತೆ. ಅದು ಸ್ವಲ್ಪ ಕಷ್ಟ ಆಗ್ಬೋದು, ಬಟ್ ಕೆಲವೊಂದು ವಿಷಯಗಳು ಅನಿವಾರ್ಯವಾಗಿರುತ್ತೆ. ನೋಡಿ, ನಿಮ್ಮ ಪ್ರೀತಿಯಲ್ಲಿ ಏನೇ ಒಂದು ಸಮಸ್ಯೆ ಇರ್ಬೋದು, ಈ ಒಂದು ಶಬ್ದದ ಮಂತ್ರವನ್ನು ಹೇಳ್ತಾ ಬನ್ನಿ. ಇದು ನಿಮಗೆ ಒಂದು ರೀತಿಯಲ್ಲಿ ನಿಮ್ಮ ಪ್ರೀತಿಯಲ್ಲಿರುವಂತಹ ಸಮಸ್ಯೆ ಇರ್ಬೋದು, ಅಥವಾ ನೆಗೆಟಿವ್ ಎನರ್ಜಿ ಇರ್ಬೋದು, ಆನ್ ಆ್ಯಂಡ್ ಆಫ್ ಸಿಚುವೇಶನ್, ಅಥವಾ ನಿಮ್ಮವ್ರಿಗೆ ನಿಮ್ಮನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ, ಬ್ಲಾಕ್ ಮಾಡಿದ್ದಾರೆ ನಂಬರ. ಅಂದರೆ ಕ್ಲೀಮ್ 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 ಈ ಒಂದು ಮಂತ್ರವನ್ನು ಪದೇ ಪದೇ ಹೇಳ್ತಾ ಬನ್ನಿ. 108 ಬಾರಿ, 21 ಬಾರಿ, 41 ಬಾರಿ ಜಪಿಸಿದ್ರೂ ಓಕೆ ಡೈಲಿ. ಮತ್ತು ಇದೊಂದು ರೋಸ್ ಕ್ರಾಸ್ ಅನ್ನುವ ಬ್ರಾಸ್ಲೈಟ್ ಸಿಗುತ್ತೆ. ಇದು ಪ್ರೀತಿಯನ್ನು ಆಕರ್ಷಣೆ ಮಾಡುತ್ತೆ. 100% ಇದು ನಿಮಗೆ ರಿಸಲ್ಟ್ ಕೊಡುತ್ತೆ. ನಾನು ಡಿಸ್ಕ್ರಿಪ್ಷನಲ್ಲಿ ಕೂಡ ಪ್ರಾಡಕ್ಟ್ ಲಿಂಕ್ ಹಾಕಿರ್ತೇನೆ, ಹಾಗೆಯೇ ಪ್ರಾಡಕ್ಟ್ ಟ್ಯಾಗ್ ಮಾಡಿರ್ತೇನೆ. ನಾನೇ ನಂದು ಕ್ಲೈಂಟಿಗೆ ಪರ್ಚೇಸ್ ಮಾಡಿ ಕೊಟ್ಟಿದ್ದೇನೆ. ಸೊ ಅದನ್ನೇ ನಾನಿಲ್ಲಿ ಲಿಂಕ್ ಹಾಕಿರ್ತೇನೆ. ಸರ್ಟಿಫೈಡ್ ಕಂಪನಿಯದ್ದು ಕ್ಯಾಶ್ ಆನ್ ಡೆಲಿವರಿ ಕೂಡ ಉಂಟು. ಹೆಣ್ಮಕ್ಳಿರ್ಬೋದು, ಗಂಡು ಮಕ್ಳಿರ್ಬೋದು, ಎಡಗೈಗೆ ಧರಿಸಬೇಕು. ನೈಟ್ ಮಲಗುವಾಗ ತೆಗೆದಿಡಿ. ಇದು ನಿಮ್ಮ ಪ್ರೀತಿಯಲ್ಲಿರುವಂತಹ ಸಮಸ್ಯೆಯನ್ನು ದೂರ ಮಾಡುತ್ತೆ. ಹಾಗೆಯೇ ನಿಮ್ಮನ್ನು ಮತ್ತು ಅವರನ್ನು ಒಟ್ಟುಗೂಡಿಸ್ಲಿಕ್ಕೆ ಅಥವಾ ಒಂದು ಪ್ರೀತಿ ಆಕರ್ಷಣೆ ಆಗಲಿಕ್ಕೆ, ನಿಮ್ಮನ್ನು ಅವರ ಕಡೆ, ಅವರನ್ನು ನಿಮ್ಮ ಕಡೆ ಸೆಳೀಲಿಕ್ಕೆ ಇದು ರೋಸ್ ಕ್ರಾಸ್ ಅನ್ನೋ ಒಂದು ಬ್ರಾಸ್ಲೈಟ್ ಹೆಲ್ಪ್ ಮಾಡುತ್ತೆ ನಿಮಗೆ. ಹೀಲಿಂಗ್ ಕೂಡ, ನಿಮ್ಮ ಪ್ರೀತಿಯಲ್ಲಿ ಏನೇ ಒಂದು ಸಮಸ್ಯೆ ಇದ್ರೂ ಹೀಲಿಂಗ್ ಕೂಡ ಆಟೋಮೆಟಿಕ್ ಸ್ಟಾರ್ಟ್ ಆಗುತ್ತೆ. ಇದರದ್ದು ಪ್ರಾಡಕ್ಟದ್ದು ಪ್ರೈಸ್ ಬಂದುಬಿಟ್ಟು 300 to 200, 320, 220 ಇರುತ್ತೆ. ಸರ್ಟಿಫೈಡ್ ಕಂಪನಿ ಅದು ಯಾಕೆ ಹೇಳ್ತೀನಿ. ಯಾರಿಗಾದ್ರು ಬೇಕಿದ್ದರೆ ಪರ್ಚೇಸ್ ಮಾಡಿ. ಯಾರಿಗಾದ್ರೂ ಜಾಯಿನ್ ಬಟನ್ ಜಾಯ್ನ್ ಆಗಲಿಕ್ಕೆ ಇದ್ದರೆ ಜಾಯ್ನ್ ಆಗ್ಬೋದು. ಸಬ್ಸ್ಕ್ರೈಬರ್ ಪಕ್ಕದಲ್ಲಿ ಜಾಯಿನ್ ಬಟನ್ ಉಂಟು. ಜಾಯಿನ್ ಬಟನ್ ಜಾಯ್ನ್ ಆಗೋದ್ರಿಂದ ನಾನು ನಿಮಗೆ ಪರ್ಸನಲ್ ರೀಡಿಂಗ್ ಮಾಡಿಬಿಟ್ಟು ಗೈಡ್ಲೈನ್ಸ್ ಕೊಡ್ತೀನಿ, ನಿಮ್ಮದು ಏನೇ ಒಂದು ಸಮಸ್ಯೆ ಇದ್ರೂ. ಸೊ ಹಾಗೇನೆ ಕೆಲವೊಂದು ಮಂತ್ರಗಳನ್ನು ಹೇಳಿಕೊಡ್ತೇನೆ, ಕೆಲವೊಂದು ತಂತ್ರಗಳನ್ನು ಹೇಳಿಕೊಡ್ತೇನೆ. ಕೆಲವೊಂದನ್ನು ನಿಮಗೆ ಮಾಡಲಿಕ್ಕೆ ಹೇಳ್ತೇನೆ, ಕೆಲವೊಂದನ್ನು ನಾನೇ ನಿಮ್ಮ ಪರವಾಗಿ ಮಾಡ್ತೇನೆ. ಹಣಕಾಸಿಗೆ ಸಂಬಂಧಿಸಿದ್ದಿರ್ಬೋದು, ಆಸ್ತಿಗೆ ಸಂಬಂಧಿಸಿದ್ದಿರ್ಬೋದು, ಕೋರ್ಟಿನಲ್ಲಿರುವಂತಹ ಕೇಸ್ ಇರ್ಬೋದು, ಹೆಲ್ತ್ ರಿಲೇಟೆಡ್ ವಿಷಯ ಇರ್ಬೋದು, ಪ್ರೇಮಿಗಳ ಮಧ್ಯೆ ಸಮಸ್ಯೆ ಅಥವಾ ಲವ್ ರಿಲೇಟೆಡ್, ಮ್ಯಾರೇಜ್ ಆಗಲಿಕ್ಕೆ ಒಪ್ತಾ ಇಲ್ಲ, ಮನೆಯಲ್ಲಿ ಒಪ್ತಾ ಇಲ್ಲ, ಏನೇ ಒಂದು ಸಮಸ್ಯೆ ಇದ್ರೂ ನೀವು ನನ್ನ ಜೊತೆ ಶೇರ್ ಮಾಡ್ಬೋದು. ನೀವೇನು ಶೇರ್ ಮಾಡ್ತೀರ ಅದು ಹೈಡ್ ಆಗಿರುತ್ತೆ, ನನಗೆ ಮತ್ತು ನಿಮಗೆ ಮಾತ್ರ ಗೊತ್ತಿರುತ್ತೆ. ಕೆಲವೊಂದು ಸೂಕ್ಷ್ಮ ವಿಚಾರಗಳನ್ನು ನಾನು ನಿಮಗೆ ರಿಪ್ಲೈ ಮಾಡಿರೋ ತಕ್ಷಣ, ನೀವು ನೋಡಿರೋ ತಕ್ಷಣ ಅದನ್ನು ಡಿಲೀಟ್ ಮಾಡ್ತೇನೆ. ಅಂದರೆ ಅದು ಬೇಡ ಇರೋಣ ಅಂತ ಹೇಳಿಬಿಟ್ಟು. ಹಾಗಾಗಿ ಯಾವುದಕ್ಕೂ ಆಲೋಚನೆ ಮಾಡಲಿಕ್ಕೆ ಹೋಗಬೇಡಿ. ಯಾರಿಗಾದ್ರೂ ಜಾಯಿನ್ ಬಟನ್ ಜಾಯ್ನ್ ಆಗಲಿಕ್ಕಿದ್ರೆ ಜಾಯ್ನ್ ಆಗ್ಬೋದು. ಹಾಗೆಯೇ ಪರ್ಸನಲ್ ಪ್ರಾರ್ಥನೆ ಯಾರಿಗೆಲ್ಲ ಮಾಡಬೇಕು, ಏನು ಸಮಸ್ಯೆ ಅಂತ ಅಂತ ಹೇಳ್ಕೊಳ್ಳಿ. ಇಲ್ಲ ಹೇಳಿಲ್ಲ ಅಂದ್ರೂ ಓಕೆ. ಏನೇ ಒಂದು ವಿಷಯ ಇದ್ರೂ ಶೇರ್ ಮಾಡಿ. ಪರ್ಸನಲ್ ಪ್ರಾರ್ಥನೆ ಮಾಡ್ತೇನೆ ನಿಮಗೋಸ್ಕರ. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಒಂದು ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದ್ರಿಂದ ಹೊಸದಾಗಿ ವಿಡಿಯೋ ಅಪ್ಲೋಡ್ ಮಾಡಿದಾಗ ನೋಟಿಫಿಕೇಶನ್ ಸಿಗುತ್ತೆ. ಅಲ್ಲಿ ಕೂಡ Mantra ಇರ್ಬೋದು, Tantra ಇರ್ಬೋದು, ಕೆಲವೊಂದು ರೀಡಿಂಗ್ಸ್ ನಿಮಗೆ ಮಿಸ್ ಆಗಲ್ಲ. ಹಾಗಾಗಿ ನನ್ನ ಆರಾಧ್ಯ ದೇವರ Koragajja ಮಹಾವಿಷ್ಣು ಹಾಗೆಯೇ ಮಹಾದೇವರ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿ ಅಂತ ಪ್ರಾರ್ಥಿಸುತ್ತೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.